ಸಿಲಿಯಲ್ಲಿ ಖ್ಯಾತ ನಟ ಆದಂಥವ್ರು ಇದೀಗ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗದಲ್ಲಿ ಸಾವು ಮೇಲೆ ಮೇಲಿಂದ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಈಗ ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಪ್ರಖ್ಯಾತ ನಟ ಮತ್ತು ಸಿಲ್ಲಿಯಲ್ಲಿ ಮತ್ತು ಪಾಪ ಪಾಂಡುವಿನಲ್ಲಿ ಕಾಣಿಸ್ಕೊಳ್ತಿದ್ದಂಥ ಅದ್ಭುತವಾದ ಕಲಾವಿದ ಶಂಕರ್ ರಾವ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ತೀವ್ರ ಹೃದಯಾಘಾತವಾಗಿ ಮತ್ತು ವಯಸ್ಸಾದ ಕಾಯಿಲೆ ಕೂಡ ಬಳಲ್ತಿದ್ರು. ಸುಮಾರು 78 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆ ಕೂಡ ಅವರು ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಬಹು ಅಂಗಾಂಗ ವೈಫಲ್ಯ ಒಳಗಾಗಿ ಈಗ ಸದ್ಯ ಕೊನೆಯ ಸೆಳೆದಿದ್ದಾರೆ ಶಂಕರ್ ರಾವ್ ಅವರು ಅಂತ ಹೇಳ್ಬೋದು. ಮೂಲತಃ ರಂಗಭೂಮಿ ಕಲಾವಿದರಾಗಿ 1970ರಲ್ಲಿ ಚಿತ್ರರಂಗಕ್ಕೆ ಬಂದು 2010ರ ತನಕನೂ ಕೂಡ ಅಭಿನಯ ಮಾಡ್ತಾಯಿದ್ರು. ಸದ್ಯ ಪತ್ನಿ ಮತ್ತು ಇಬ್ಬರು ಮಕ್ಕಳು ಹಾಗೂ ಮೊಮ್ಮಕ್ಕಳನ್ನು ಬಿಟ್ಟು ಶಂಕರ್ರಾವ್ ಅವರು ಇಂದು ಮುಂಜಾನೆ 4:30ರ ಸುಮಾರಿನಲ್ಲಿ ಅಗಲಿದ್ದಾರೆ. ಇನ್ನು ಸಂಜೆಯ ತನಕ ಅಂತಿಮ ದರ್ಶನಕ್ಕೆ ಅಭಿಮಾನಿಗಳಿಗೋಸ್ಕರ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇನ್ನು ವಿಷತ್ತಿದಂಥ ಪಾಪ ಪಾಂಡವ ಸಿಲಿಲಲ್ಲಿ ತಂಡದವರು ತುಂಬಾ ಕಂಪನಿ ಬಿಟ್ಟಿದ್ದಾರೆ. ಇದರಿಂದ ನಿಜಕ್ಕೂ ಕೂಡ ತುಂಬಾ ಚಿತ್ರರಂಗಕ್ಕೆ ಮತ್ತೊಂದು ದೊಡ್ಡ ನಷ್ಟ ಆಗಿದೆ ಮತ್ತು ಇನ್ನೊಂದು ಹಿರಿಯ ಕೊಂಡಿ ಈಗ ಕಳಚಿ ಬಿದ್ದಿದೆ ಅಂತ ಹೇಳ್ಬೋದು. ಮೊನ್ನೆ ಮೊನ್ನೆ ತಾನೇ ಸರೋಜಾ ದೇವಿಯವರು ಕೂಡ ಈಗ ತೀರೋರು. ಇದೇ ಸಾಲಿನಲ್ಲಿ ಈಗ ಶಂಕರ್ರಾವ್ ಅವರು ಕೂಡ ಇಂದು ತೀರೋಗಿದ್ದಾರೆ ಅಂತ.